ಕ್ರಿಯಾಪದದ ಮಹತ್ವ. ಜಗತ್ತಿನ ಯಾವುದೇ ಭಾಷೆಯಲ್ಲಿ ಕ್ರಿಯಾಪದಕ್ಕೆ ಒಂದು ಮಹತ್ವದ ಸ್ಥಾನವಿದೆ. ಇದಕ್ಕೆ ಕನ್ನಡ ಭಾಷೆಯೂ ಹೊರತಾಗಿಲ್ಲ. ಕನ್ನಡ ಭಾಷೆಯಲ್ಲಿಯೂ ಕ್ರಿಯಾಪದಕ್ಕೆ ಒಂದು ಮಿಗಿಲಾದ ಸ್ಥಾನವಿದೆ. ಕನ್ನಡದಲ್ಲಿ ಒಂದು ವಾಕ್ಯ ಪೂರ್ಣಾರ್ಥವನ್ನು ಕೊಡಬೇಕಾದರೆ ಅದರಲ್ಲಿ ಒಂದು ಪೂರ್ಣಕ್ರಿಯಾಪದ ಇರಲೇಬೇಕು. ಪೂರ್ಣಕ್ರಿಯಾಪದದ ಸಹಾಯವಿಲ್ಲದೆ ಯಾವ ವಾಕ್ಯವೂ ಅರ್ಥಪೂರ್ಣವಾಗಲಾರದು. ಕ್ರಿಯಾಪದ ಕರ್ತೃವನ್ನು ಸೂಚಿಸುವುದರಿಂದ ಅದು ಕರ್ತೃವಿನ ಪುರುಷ, ವಚನ ಹಾಗೂ ಲಿಂಗ ಪ್ರತ್ಯಯಗಳನ್ನು ಪಡೆಯಲೇಬೇಕಾಗುತ್ತದೆ. ಅಂತೆಯೇ ಪೂರ್ಣಕ್ರಿಯಾಪದ ಯಾವಾಗಲೂ ಕಾಲವಾಚಕ ಪ್ರತ್ಯಯ ಹಾಗೂ ಪುರುಷ, ಲಿಂಗ, ವಚನಗಳೆಂಬ ಸಾರ್ವನಾಮಿಕ ಪ್ರತ್ಯಯಗಳನ್ನು ಹೊಂದಿರಲೇಬೇಕಾಗುತ್ತದೆ. ಕೆಲಸಲ ಕ್ರಿಯಾಪದಗಳು ಕಾಲವಾಚಕ ಪ್ರತ್ಯಯಗಳನ್ನು ಹೊಂದಿರದಿದ್ದರೂ ಈ ಪುರುಷ, ವಚನ, ಲಿಂಗಗಳು ಸೇರದೆ ಹೋಗಬಹುದು. ಇಂತಹ ಕ್ರಿಯಾಪದಗಳೇ ಅಪೂರ್ಣ ಕ್ರಿಯಾಪದಗಳು. ಕ್ರಿಯಾಧಾತುಗಳು. ಕ್ರಿಯಾಪದದ ಮೂಲರೂಪವೇ ಕ್ರಿಯಾಧಾತು. ಇದು ಪ್ರತ್ಯಯರಹಿತವಾದದು. ಇದು ಕ್ರಿಯಾಪದದ ಮೂಲ ಧಾತುವಾದುದರಿಂದ ಇದನ್ನು ಮೂಲಧಾತು ಎಂತಲೂ ಕರೆಯಲಾಗುತ್ತದೆ. ಕ್ರಿಯಾಧಾತುಗಳು ಕೆಲಸಲ ಬೇರೆ ಬೇರೆ ಪದ ಹಾಗೂ ಪ್ರತ್ಯಯಗಳ ಸಹಾಯದಿಂದಲೂ ರೂಪುಗೊಳ್ಳುವುದುಂಟು. ಇಂಥ ಧಾತುಗಳನ್ನು ಸಾಧಿತ ಕ್ರಿಯಾಧಾತುಗಳೆಂದು ಕರೆಯಲಾಗುತ್ತದೆ. ಕ್ರಿಯಾಧಾತುಗಳಲ್ಲಿ ಪ್ರಕಾರಗಳು. ಕ್ರಿಯಾಧಾತುಗಳಲ್ಲಿ ಮುಖ್ಯವಾಗಿ ಎರಡು ಪ್ರಕಾರಗಳನ್ನು ಮಾಡಲಾಗುತ್ತದೆ. ಅವೆಂದರೆ ಒಂದು ಮೂಲ ಕ್ರಿಯಾಧಾತುಗಳು, ಎರಡು ಸಾಧಿತ ಕ್ರಿಯಾಧಾತುಗಳು. ಒಂದು ಮೂಲ ಕ್ರಿಯಾಧಾತುಗಳು. ಕನ್ನಡದಲ್ಲಿ ಕ್ರಿಯಾಧಾತುಗಳು ಅಸಂಖ್ಯಾತವಾಗಿವೆ. ಹೊಸಗನ್ನಡದಲ್ಲಿ ಈ ಕ್ರಿಯಾಧಾತುಗಳು ಏಕಾಕ್ಷರದಿಂದ ಹಿಡಿದು ತ್ರಯಕ್ಷರ ಹಾಗೂ ಚತುರ್ಥಕ್ಷರದವರೆಗೆ ಇದ್ದರೆ, ಹಳಗನ್ನಡದಲ್ಲಿ ಇವು ಏಕಾಕ್ಷರ, ದ್ವಯಕ್ಷರ ಹಾಗೂ ತ್ರಯಕ್ಷರದವರೆಗೆ ಇವೆ. ಆದರೆ ಹಳಗನ್ನಡ ಕ್ರಿಯಾಧಾತುಗಳಲ್ಲಿ ಏಕಾಕ್ಷರ ಧಾತುಗಳ ಸಂಖ್ಯೆ ಹೆಚ್ಚು. ದ್ವಯಕ್ಷರ ಹಾಗೂ ತ್ರಯಕ್ಷರ ಧಾತುಗಳು ತೀರಾ ಕಡಿಮೆ. ಹೊಸಗನ್ನಡದಲ್ಲಿ ಏಕಾಕ್ಷರ ಧಾತುಗಳನ್ನು ಬಿಟ್ಟರೆ ಇ, ಎ, ಉ ಕಾರಂತ್ಯ ದ್ವಯಕ್ಷರ ಧಾತುಗಳು ಮುಖ್ಯವಾಗಿ ಕಂಡುಬರುತ್ತವೆ. ಹಳಗನ್ನಡ ಹಾಗೂ ಹೊಸಗನ್ನಡದ ಎಲ್ಲ ಕ್ರಿಯಾಪದಗಳನ್ನು ಅವುಗಳ ಅಂತ್ಯಸ್ವರ ಹಾಗೂ ಅಕ್ಷರಗಳನ್ನು ಆಧರಿಸಿ ಬೇರೆ ಬೇರೆ ವರ್ಗಗಳನ್ನಾಗಿ ಈ ಕೆಳಗಿನಂತೆ ವಿಂಗಡಿಸಬಹುದು. ಒಂದು ಏಕಾಕ್ಷರ ಧಾತುಗಳು ಇ, ಕ, ಕಿ, ಕೆ, ಕೋ, ತೆ, ತೇ, ತ, ಬ, ಬಿ, ಬೆ, ಮಿ, ಮೆ, ಸ, ಕೇಳು, ಹೇಳು ಇತ್ಯಾದಿ. ಎರಡು ದ್ವಯಕ್ಷರ ಧಾತುಗಳು. ದ್ವಯಕ್ಷರ ಕ್ರಿಯಾಧಾತುಗಳನ್ನು ಮತ್ತೆ ಮೂರು ಉಪವರ್ಗಗಳಲ್ಲಿ ವರ್ಗೀಕರಿಸಲಾಗುತ್ತದೆ. ಅವೆಂದರೆ ಒಂದು ಇಕಾರಾಂತ್ಯ ಧಾತುಗಳು, ಎರಡು ಏಕಾಂತ್ಯ ಧಾತುಗಳು, ಮೂರು ಉಕಾರಾಂತ್ಯ ಧಾತುಗಳು. ಒಂದು ಇಕಾರಾಂತ್ಯ ಧಾತುಗಳು ತುಳಿ, ಸುಳಿ, ಅಗಿ, ಆಗಿ, ಉಗಿ, ಜಿಗಿ, ಬಲಿ, ನುಲಿ, ಸುಲಿ, ನಲಿ, ತಿಳಿ, ಮುಳಿ, ಕಸಿ, ಕಿಸಿ, ಬಿಸಿ, ಹಸಿ, ಮುನಿ, ಕುಣಿ, ಕನಿ, ಕುಣಿ, ಮಣಿ, ತಣಿ, ಕರಿ, ಇರಿ, ಮರಿ, ಕುಡಿ, ಕಡಿ, ಮಡಿ, ನುಡಿ, ದುಡಿ, ಅವಿ, ಕವಿ, ಸವಿ, ತಿವಿ, ಭವಿ ಇತ್ಯಾದಿ.
ಎರಡು. ಏಕಾಂತ್ಯ ಧಾತುಗಳು. ಅಲೆ, ಮಳೆ, ಮಲೆ, ಕಳೆ, ತಳೆ, ತೊಳೆ, ಒಗೆ, ಬಗೆ, ನೆಗೆ, ತಗೆ, ಮೊಗೆ, ಕಡೆ, ಕೆಡೆ, ಹೊಡೆ, ಹೆಣೆ, ಕೆರೆ, ಬರೆ, ಎಸೆ, ಮಸೆ, ಒದೆ, ಸದೆ, ನೆನೆ, ಕೆನೆ, ಹೊಸೆ, ನವೆ, ನಮೆ, ಅಲೆ, ಬೆಳೆ, ಎಳೆ, ಒಲೆ, ಬಲೆ ಇತ್ಯಾದಿ. ಮೂರು. ಉಕಾರಾಂತ್ಯ ಧಾತುಗಳು. ಗುದ್ದು, ತಿದ್ದು, ಹೊದ್ದು, ಓದು, ಓಡು, ಊದು, ಕಾದು, ಸೀದು. ಇಕ್ಕು, ನೆಕ್ಕು, ಬಿಕ್ಕು, ಸೊಕ್ಕು, ಸಾಕು, ನೂಕು, ತಾಕು, ಸೋಕು. ತಾಟು, ದಾಟು, ನಾಟು, ಮೀಟು, ಆಡು, ತೋಡು. ಹಾಸು, ಹರಸು, ಕೊಳ್ಳು, ತಳ್ಳು, ಕೇಳು, ತಾಳು, ಹೇಳು, ಸೀಳು. ಮೆಚ್ಚು, ಹೆಚ್ಚು, ಗೀಚು, ಗೋಚು, ತೋಟು, ಬಾಚು, ಮುಟ್ಟು, ಕಾಡು, ಎನ್ನು, ತಿನ್ನು, ಅನು, ಸೀನು, ಅಪ್ಪು, ತಪ್ಪು, ಒಪ್ಪು, ಉಬ್ಬು, ಕೊಬ್ಬು, ತಬ್ಬು, ಹಬ್ಬು, ಕೆಮ್ಮು, ಚಿಮ್ಮು, ಹೊಮ್ಮು, ಒಯೆಯು, ಬಯೆಯು, ಕೊಯೆಯು, ಸುಯೆಯು, ಆಯು, ಕಾಯು. ನೀಡು, ಉಣ್ಣು, ಕಾಣು, ಬತ್ತು, ಬಿತ್ತು, ಮತ್ತು, ಒತ್ತು, ಆದ್ದು. ನೋಯು, ನೂಲು, ಸಾಲು, ಹೋಲು, ಸಾವು, ಮೂಸು, ಸೂಸು. ಉಗ್ಗು, ಜಗ್ಗು, ಬಗ್ಗು, ಬಾಗು, ಬೀಗು, ಹೋಗು, ಕಚ್ಚು, ಬೆಚ್ಚು ಇತ್ಯಾದಿ. ಕನ್ನಡ ಕ್ರಿಯಾಧಾತುಗಳನ್ನು ಇನ್ನೂ ಎರಡು ಬಗೆಯಾಗಿ ವಿಂಗಡಿಸಲಾಗುತ್ತಿದೆ. ಅವೆಂದರೆ ಒಂದು. ತ ಭೂತಕಾಲವಾಚಕ ಪ್ರತ್ಯಯ ಸೇರಿದ ಕ್ರಿಯಾಧಾತುಗಳು. ಕುತ್ತ, ಕತ್ತ, ಅತ್ತ, ಇತ್ತ, ಕುಂತ, ನಿಂತ, ಸತ್ತ, ಕಿತ್ತ, ಹೆತ್ತ, ಸೋತ, ಕಲಿತ, ಬಲಿತ, ಮಲೆತ ಇತ್ಯಾದಿ. ಎರಡು. ದ ಭೂತಕಾಲವಾಚಕ ಪ್ರತ್ಯಯ ಸೇರಿದ ಕ್ರಿಯಾಧಾತುಗಳು. ತಿಂದ, ಕಾಡಿದ, ಮಾಡಿದ, ಬೇಡಿದ, ಬಿದ್ದ, ಎದ್ದ, ತಂದ, ಬಂದ, ನೊಂದ, ಆಯ್ದು, ಬೇದ, ಕಾಯ್ದ, ಮಾದ, ಕಾದ, ಕಡಿದ, ಒಲಿದ, ತೊಳೆದ, ಬೆಳೆದ ಇತ್ಯಾದಿ. ಹಳಗನ್ನಡದಲ್ಲಿ ವ್ಯಂಜನಾಂತ್ಯವಾಗಿದ್ದ ಕ್ರಿಯಾಧಾತುಗಳು ಹೊಸಗನ್ನಡದಲ್ಲಿ ಸ್ವರಾಂತ್ಯವಾಗುತ್ತವೆ. ಉದಾಹರಣೆ: ಕಾಡ್ಕಾಡು, ಬೇಡ್ ಬೇಡು, ಮಾಡ್ ಮಾಡು, ಕಾಣ್ ಕಾಣು, ತಾಳ್ ತಾಳು, ಬಾಳ್ ಬಾಳು, ಪೇಳ್ ಪೇಳು ಹೇಳು ಇತ್ಯಾದಿ. ಕೆಲ ವ್ಯಂಜನಾಂತ್ಯ ಕ್ರಿಯಾಧಾತುಗಳು ವ್ಯಂಜನದ್ವಿತ್ವ ಕ್ರಿಯಾಧಾತುಗಳಾಗುತ್ತವೆ. ಉದಾಹರಣೆ: ಹರ್ದು ಹದ್ದು, ಕಳ್ದು ಕರ್ದು ಕದ್ದು, ಗಳ್ದು ಗರ್ದೆ ಗದ್ದೆ, ಪೊಳ್ತು ಪೊರ್ತು ಪೊತ್ತು ಹೊತ್ತು, ಎರ್ತು ಎತ್ತು, ಉರ್ದು ಉದ್ದು, ಕರ್ತೆ ಕತ್ತೆ ಇತ್ಯಾದಿ. ವಿಜಾತೀಯ ದ್ವಿತ್ವಗಳು ಕೆಲಸಲ ದ್ವಿತ್ವರಹಿತವಾಗುತ್ತವೆ. ಉದಾಹರಣೆ: ಬಾರ್ಚು ಬಾಚು, ಮುಳ್ಗು ಮುಳುಗು ಮರ್ಗು ಮರಗು ಇತ್ಯಾದಿ. ಸಬಿಂದುಕಗಳು ಅಬಿಂದುಕಗಳಾಗುತ್ತವೆ. ಉದಾಹರಣೆ: ಬಿರುಂಕು ಬಿರುಕು, ಸೇಂದು ಸೇದು, ಮುರುಂಟು ಮುರುಟು, ಕರುಂಕು ಕರುಕು, ಮುಸುಂಕು ಮುಸುಕು, ಮುರುಂಕು ಮುರುಕು, ದಾಂಟು ದಾಟು ಇತ್ಯಾದಿ. ಕ್ರಿಯಾಧಾತುಗಳ ಪಕಾರ, ಉಕಾರಗಳು ಹಕಾರಗಳಾಗುತ್ತವೆ. ಉದಾಹರಣೆ: ಪಿಡಿ ಹಿಡಿ, ಪಂದಿ ಹಂದಿ, ಪಂಪಲ ಹಂಪಲ, ಪಾಲು ಹಾಲು, ಸಲವು ಸಲಹು ಇತ್ಯಾದಿ.
ಪುಕಾರವು ಹುಕಾರ ಹಾಗೂ ಉಕಾರವಾಗುತ್ತದೆ. ಉದಾಹರಣೆ ಕೆಡಪು ಕೆಡುಹು ಕೆಡವು, ಕೊಡಪು ಕೊಡಹು ಕೊಡವು ಇತ್ಯಾದಿ. ಏಕಾಕ್ಷರ ಧಾತುಗಳು ಯಕಾರ ಧಾತುಗಳಾಗುತ್ತವೆ. ಉದಾಹರಣೆ ಬಾಬಾಯು, ಕಾಕಾಯು, ತೇತೇಯು, ಈಯಿಯು, ಬೇಬೇಯು, ಮಾಮಾಯು, ಸುಸುಯು ಇತ್ಯಾದಿ. ಕೆಲಸಲ ಮಕಾರ ವಕಾರವಾಗುತ್ತವೆ. ಉದಾಹರಣೆ ಸಮೆಸವೆ, ನಮೆ ನವೆ ಇತ್ಯಾದಿ. ವಕಾರ ಗಕಾರವಾಗುತ್ತದೆ. ಉದಾಹರಣೆ ಒದವು ಒದಗು, ಚಿವುಟು ಚಿಗುಟು ಇತ್ಯಾದಿ. ಹಳಗನ್ನಡದ ಕೆಲ ಧಾತುಗಳು ಹೊಸಗನ್ನಡದಲ್ಲಿ ಬಳಕೆಯಲ್ಲಿಲ್ಲ. ಉದಾಹರಣೆ ಬಿಗುರ್, ಪಿಳಲ್, ಮಿಳಲ್ ಇತ್ಯಾದಿ. ಹೊಸಗನ್ನಡದಲ್ಲಿ ಇವುಗಳ ಸ್ಥಾನದಲ್ಲಿ ಬೇರೆ ಪದಗಳು ಬಳಕೆಯಲ್ಲಿವೆ. ಎರಡು. ಸಾಧಿತ ಕ್ರಿಯಾಧಾತುಗಳು. ನಾಮಪ್ರಕೃತಿ ಹಾಗೂ ಕ್ರಿಯಾಪ್ರಕೃತಿಗಳ ಸಹಾಯದಿಂದ ಪಡೆಯಬಹುದಾದ ಕ್ರಿಯಾಧಾತುಗಳೇ ಸಾಧಿತ ಕ್ರಿಯಾಧಾತುಗಳು. ಎಂದರೆ ನಾಮಪ್ರಕೃತಿ ಹಾಗೂ ಕ್ರಿಯಾಪ್ರಕೃತಿಗಳ ಸಹಾಯದಿಂದ ಸಾಧಿತ ಕ್ರಿಯಾಧಾತುಗಳನ್ನು ರಚಿಸಲಾಗುತ್ತದೆ. ಕ್ರಿಯಾಧಾತುಗಳಿಗೆ ಇಸು ಎಂಬ ಪ್ರೇರಣಾರ್ಥಕ ಪ್ರತ್ಯಯವನ್ನು ಸೇರಿಸಿ ಸಾಧಿತ ಕ್ರಿಯಾಧಾತುಗಳನ್ನು ರೂಪಿಸಲಾಗುತ್ತದೆ. ಅಥವಾ ಕನ್ನಡದಲ್ಲಿ ಕ್ರಿಯಾಧಾತುಗಳಿಗೆ ಇಸು ಪ್ರತ್ಯಯವನ್ನು ಸೇರಿಸಿ ಪ್ರೇರಣಾರ್ಥಕ ಕ್ರಿಯಾಧಾತುಗಳನ್ನು ಪಡೆಯಲಾಗುತ್ತದೆ. ಉದಾಹರಣೆ ಕಾಡಿಸು, ಮಾಡಿಸು, ಕೇಡಿಸು, ಭೇದಿಸು, ಹಳಹಳಿಸು, ತಳಮಳಿಸು, ಕುಣಿಸು, ಕುಣಿಯಿಸು, ಮಣಿಸು, ಮಣಿಯಿಸು, ಮನ್ನಿಸು, ಗೌರವಿಸು, ವಿವರಿಸು, ಕಡೆಸು, ಕಡೆಯಿಸು, ನಡೆಸು, ನಡೆಯಿಸು, ಬರೆಸು, ಬರೆಯಿಸು ಇತ್ಯಾದಿ. ನಾಮಧಾತುಗಳಿಗೆ ಕ್ರಿಯಾಧಾತುಗಳು ಸೇರಿ ನಾಮಕ್ರಿಯಾಧಾತುಗಳಾಗುತ್ತವೆ. ಉದಾಹರಣೆ ಊಟ ಮಾಡು, ನೀರು ಕುಡಿ, ಕೈ ಮಾಡು, ಬಾಯಲ್ ಮಾಡು, ಕೈಕೆರೆ, ಮೈಕೆರೆ, ಗೋಳಿಡು, ಬಾಯಲ್ ಬಿಡು ಇತ್ಯಾದಿ. ಧಾತುಗಳಿಗೆ ಬೇರೆ ಬೇರೆ ಧಾತುಗಳು ಸೇರಿ ಸಂಯುಕ್ತ ಧಾತುಕ್ರಿಯಾ ಪದಗಳಾಗುತ್ತವೆ. ಉದಾಹರಣೆ ಓಲಾಡು, ತೇಲಾಡು, ಮೇಲಾಡು, ಓಡಾಡು, ಕೈಲಾಡು ಇತ್ಯಾದಿ.